ಮೊದಲನೇದಾಗಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯ ನೆನೆಸ್ಕೊಳ್ತಾ ಎಲ್ಲರಿಗೂ ನಮಸ್ಕಾರ. ನನಗೆ ಈ cinema ತುಂಬಾ ಸ್ಪೆಷಲ್. ಏನಕ್ಕೆ ಅಂದ್ರೆ, ಮೊದಲನೇದಾಗಿ ನಾನ್ ಕಂಡಂತ ಮೊದಲನೇ ಪ್ಯಾನ್ ಇಂಡಿಯನ್ ಆಕ್ಷನ್ ಮಾಸ್ಟರ್ ರವಿ ವರ್ಮ ಸರ್. ಅದು ಅವ್ರ ಕೆಲಸ ಅವ್ರನ್ನ ಪ್ಯಾನ್ ಇಂಡಿಯಾ ಮಾಡಿದೆ. ಅವರು ನನ್ನ ಸಿನಿಮಾದಲ್ಲೂ ಅತಿ ಅದ್ಭುತವಾಗಿ ಕೆಲಸ ಮಾಡಿಕೊಟ್ರು. ಸೊ ಅವ್ರಿಗೆ ನಾನ್ ಚಿರಋಣಿ ಆಗಿರ್ಬೇಕು. ಎಷ್ಟು ಎಷ್ಟು thanks ಹೇಳಬೇಕು, ಆಮೇಲೆ ಹೆಸರು ಕೂತ್ಕೊಳ್ತೀನಿ ಅಷ್ಟೇ. ಆಮೇಲೆ ರಾಜ್ sir, love you sir. One of the best human being, one of the amazing actor. ನಿಮಗೆ ನೀವು ನಾನು ಸಿಕ್ಕಾಗಲ್ಲ, ನಾನು ಡೈರೆಕ್ಟರ್, ನಾನು ಡೈರೆಕ್ಟರ್ ಅಂತ ಪರಿಚಯ ಮಾಡಿಸ್ತೀರಾ. ಡೈರೆಕ್ಷನ್ಗೆ ಒಂದಷ್ಟು ವಿಷಯಗಳು ಇವ್ರು ನನ್ಗೆ ತಿಳಿಸಿದ್ದಾರೆ. ಯಾವ್ದೋ ಮೂಲಕ ಒಂದು ಗುರುಗಳಾಗೂ ನೀವು ಇದ್ದೀರಾ ನಮ್ಮ ಜೊತೆನಲ್ಲಿ. ನಾವು ಕಲ್ತಿದ್ದೀವಿ ನಿಮ್ಮ ಹತ್ರ. So thank you. ನಾನು ರವಿ ಜೊತೆ ಸುಮಾರು ವರ್ಷ, DK cinema ಇಂದ ಪ್ರೇಮ್ ಸರ್ ಜೊತೆ ಎಷ್ಟೋ ವರ್ಷದಿಂದ ಕೆಲಸ ಮಾಡಿದ್ದೀನಿ. ಸೊ ಮೂರು RRR ಗಳಿದ್ದಾರೆ, R for Ravi, R for Ravi, R for Raj. So ನಮ್ಮ ಕನ್ನಡದ RRR ಒಂದು ಆಸ್ಕರ್ ಹೋಗ್ಲಿ ಅಂಡ್ ದೊಡ್ಡ ಮಟ್ಟದಲ್ಲಿ, ವಿಶ್ವ ಮಟ್ಟದಲ್ಲಿ ಹೆಸರು ಮಾಡ್ಲಿ ಅನ್ನೋದು ನನ್ನ ಆಸೆ. And all the best.